ನಮಸ್ಕಾರ Travelories, ಮತ್ತೆ ಸ್ವಾಗತ. ನೀವು ನೋಡ್ತಾ ಇರೋದು India's famous toy train to Shimla.
Morning five thirty ನಾವೀಗ ಹೋಗ್ತಾ ಇದ್ದೀವಿ ಟಾಯ್ ಟ್ರೈನ್ ಹತ್ತಕ್ಕೆ, ಗೋಯಿಂಗ್ ಟುವರ್ಡ್ಸ್ ಶಿಮ್ಲಾ. ನಾವೀಗ World Heritage Site mountain ಟ್ರೈನಲ್ಲಿ ಹೋಗ್ತಾ ಇದ್ದೀವಿ, Shi Kalka to Shimla.
ಇದು ಕಾಲ್ಕಾ ಬಂದು ಹರಿಯಾಣ, ಇಪ್ಪತ್ತು ಕಿಲೋಮೀಟರ್ ಚಂಡೀಗಢದಿಂದ. ಸೊ ಕಾಲ್ಕಾಯಿಂದಾನೇ ಈ ಶಿಮ್ಲಾ ಟಾಯ್ ಟ್ರೈನ್ ಹೋಗೋದು. The famous mountain trains ಇಂಡಿಯಾನಲ್ಲಿ total ಮೂರಿದೆ, ಶಿಮ್ಲಾ, ಡಾರ್ಜಿಲಿಂಗ್ ಮತ್ತು ಊಟಿ. ಬನ್ನಿ ಹೋಗೋಣ. ಇದು ಬಂದು deluxe train, morning five forty five ಹೋಗುತ್ತೆ. Beautiful train, let's see. ಇದು ಶಿವಾಕಿ ಡಿಲೆಕ್ಸ್ ಎಕ್ಸ್ಪ್ರೆಸ್. ಇದು ಕಂಪ್ಲೀಟ್ ಡಿಲೆಕ್ಸ್ ಟ್ರೈನ್ ಇದು. Let's go. ಇದು ನಮ್ಮ ಬೋಗಿ ಎಫ್ ಸಿಕ್ಸ್. ಅಲ್ಲಿ ನೋಡ್ಬೋದು ನೀವು, ಪಯನ ಮತ್ತೆ ಚಂದು ಕೂತಿದ್ದಾರೆ ಆಲ್ರೆಡಿ. ಹಾಯ್ ಪಯನ. ಐದು ಐದೂವರೆ ಇವಾಗ. ಸೊ ಇದು ಬಂದು ಬೋಗಿ, ತುಂಬ ಸ್ಮಾಲ್ ಏಯ್ಟೀನ್ ಸೀಟರ್ ಬೋಗಿ ಇದು. ಟೋಟಲ್ ಒಂದು ನಾಲ್ಕೈದು ಆರು ಏಳು ಎಂಟು ಬೋಗೀಸ್ ಇದೆ. ಬನ್ನಿ ಮುಂದೆ ತೋರಿಸ್ತೀನಿ, ಐದು ನಿಮಿಷದಲ್ಲಿ ಬಿಡುತ್ತೆ. ಸೊ ಟಾಯ್ ಟ್ರೈನ್ ಇಂಜಿನ್ನು, ಹಳೆ ಇಂಜಿನ್ ಇದು. ಪೈಲಟ್. ಇದು ನಮ್ಮ ಟಾಯ್ ಟ್ರೈನ್ ಇವತ್ತಿನ ಐದು ಅವರ್ ಜರ್ನಿ. ಸೊ ಶಿಮ್ ಕಾಲ್ಕಾಯಿಂದ ಶಿಮ್ಲಾವರೆ ನೈಂಟಿ ಫೈವ್ ಕಿಲೋಮೀಟರ್ಸು. ಬಟ್ ಇದು ಮೌಂಟೇನ್ ಒಳಗಡೆ ಹೋಗಿ ಬ್ಯೂಟಿಫುಲ್ ಟೆರೇನಿಂದ ನಮಗೆ ಶಿಮ್ಲಾ ಕರ್ಕೊಂಡು ಹೋಗುತ್ತೆ. So five hours and beautiful slow speed, ten to twenty kilometre per hour. ಆಮೇಲೆ ಇನ್ನೊಂದು ಸಿಮಿಲರ್ ಟಾಯ್ ಟ್ರೈನ್ ಇದು, ವೇರ್ ನಿಮಗೆ ಎರಡೂ ಸಿಗುತ್ತೆ, ಲಕ್ಸುರಿ ಮತ್ತು normal. Train number five two four five ಇದು ಟ್ರೈನ್. ಈಗ ಇದ್ರದ್ದು ಬ್ಯೂಟಿಫುಲ್ ಟೆಕ್ನಾಲಜಿ ನೋಡಿ.
ಕೈ ಕೈ
ಈ ಕ ಈ ಥರನೂ ಮಾಡ್ಬೋದು ನೀವು. ಟ್ರೈನ್ ಬಂದಾಗ ಈ ಥರನೂ ಮಾಡ್ಬೋದು. ಫ್ಯಾಂಟಾಸ್ಟಿಕ್. ಇವಾಗ ಟ್ರೈನ್ ಬಿಡ್ತಾ ಇದೆ. Let's go.
ತುಂಬ ಸೀನಿಕ್ ವ್ಯೂಸ್ ಇದೆ ಆನ್ the way. ಈಗ ನಾವು ಹೋಗಿರೋದು ವಿಂಟರ್ ಅಲ್ಲ, ಐಸ್ ಎಲ್ಲ ಕಾಣಲ್ಲ ನಿಮಗೆ, ಬಟ್ ಸ್ಟಿಲ್ ತುಂಬಾ ಸೀನಿಕ್ ಇದೆ. ನೀವು ವಿಂಟರಲ್ಲಿ ಐಸ್ ಇರೋ ಟೈಮಲ್ಲಂತೂ ಬಂದರೆ ಹೆವೆನ್ ಅಂತಲೇ ಹೇಳ್ಬೋದು, ಅಷ್ಟು ಒಳ್ಳೆ ವ್ಯೂಸ್ ಇರುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಪಯಣನ ನಾವು ಭಾರತದಲ್ಲಿರುವ ಎಲ್ಲ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮೌಂಟೇನ್ ಟ್ರೈನ್ಸ್ ಸಹ ವರ್ಲ್ಡ್ ಹೆರಿಟೇಜ್ ಸೈಟ್ಸಲ್ಲಿ ಒಂದು. ಈ ಮೌಂಟೇನ್ ಟ್ರೈನ್ಸಲ್ಲಿ ಇಲ್ಲಿರುವಂತಹ ಶಿಮ್ಲಾ ಮೌಂಟೇನ್ ಟ್ರೈನ್ ಸಹ ಒಂದಾಗಿರುತ್ತೆ. ನಮಗೆ ಟ್ರೈನ್ ಜರ್ನಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ಈ ಹೆರಿಟೇಜ್ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾಯಿದ್ರೆ ಒಂಥರ ಕಳೆದೋದಂಗೆ ಅನಿಸ್ತದೆ. ಸಿಕ್ಕಾಪಟ್ಟೆ ಟನಲ್ಸು, ದಾರಿ ಉದ್ದಕ್ಕೂ ಸ್ಟ್ರೀಮ್ಸು, ಈ ಥರ ಬ್ಯೂಟಿಫುಲ್ ಕ್ಯೂಟ್ ಕ್ಯೂಟಾಗಿರುವಂತಹ ರೈಲ್ವೆ ಸ್ಟೇಷನ್ಸ್ ತುಂಬ ಆನಂದವಾಗಿರುತ್ತೆ.
ಇದು ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ರೈಲ್ವೆ ಸ್ಟೇಷನ್ ಇದು. Dharmapura, Himachal. So total above sea well sea level four thousand eight hundred and twenty two above sea level. Himachal ಪ್ರದೇಶಕ್ಕೆ ನಿಮಗೆಲ್ಲ ಸ್ವಾಗತ, ಸ್ವಾಗತ. ಇದು ಒಂದು station five thousand twenty two feet.
Welcome to Barog station. Barog station पर आपका स्वागत है।
<laughs> Railway mascot ಇದು ಎಲಿಫೆಂಟ್. ಕೊಕ್ಕಿದೆ. ಮೇಡಮ್ಗೆ ಫುಲ್ಲು ಖುಷಿ ಆಗ್ಬಿಟ್ಟಿದೆ. ಫೈವ್ ತೌಸಂಡ್ ಟ್ವೆಂಟಿ ಟೂ ಫೀಟಲ್ಲಿ ನಮ್ಮ ಮಗಳ ಹೈಯೆಸ್ಟ್ ಆಲ್ಟಿಟ್ಯೂಡ್ ಫಸ್ಟ್ ಟೈಮ್. ದೊಡ್ಡ ಒಂದು ಟನಲ್ ಇತ್ತು, ಆಲ್ಮೋಸ್ಟ್ ಒಂದು half a kilometre to one kilometre. ಅದು ಮುಗಿದ ಕೂಡಲೇ ಇದಿಷ್ಟು ಬ್ಯೂಟಿಫುಲ್ ಆಗಿರೋ ರೆಟ್ರೋ ರೈಲ್ವೆ ಸ್ಟೇಷನು. ಇಲ್ಲಿ ನೋಡಿ ಕ್ವಾರ್ಟರ್ಸು, ಆಮೇಲೆ ಅಲ್ಲಿ ಬೋರ್ಡ್, ಆಮೇಲೆ ತುಂಬ ಬ್ಯೂಟಿಫುಲ್ ಆಗಿದೆ. ಪಯನಾಳ ಇಪ್ಪತ್ತಾರನೆಯ World Heritage Site ಇದು ನೋಡಿ. Mountain Railways UNESCO World Heritage ಸೈಟಿನ ಒಂದು ಬೋರ್ಡ್ ಟ್ವೆಂಟಿ ಟೂ ತೌಸಂಡ್ ಏಯ್ಟಲ್ಲಿ ಈ ಒಂದು ಮೌಂಟೇನ್ ರೈಲ್ವೇಸಿಗೆ ಸಿಕ್ಕಿದೆ. ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ನೋಡಿ ಇಲ್ಲಿ ಒಂದು ಮೌಂಟೇನ್ ಸಿಟಿ. ಇವಾಗ ನಾವು ಐದು ಸಾವಿರ ಇಪ್ಪತ್ತೆರಡು ಫೀಟ್ ಮೇಲೆ ಇದೀವಿ ಸಿ ಲೆವೆಲ್. ಸೊ ಸರಿಸುಮಾರು fifteen hundred feet, fifteen hundred meters, five thousand twenty two feet.
ಪಯಣನ ಸ್ವಲ್ಪ ನಿದ್ದೆ ಮಾಡಿಸಿ ಹಾಗೆ ನಾವು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ. ಹೀಗೆ ಒಂದು ಟನಲ್ ಒಳಗಡೆ ಹೇಗೆ ವ್ಯೂ ಇರುತ್ತೆ ಅಂತ ನೋಡಿ. ಇಲ್ಲಿ ಮೇಲ್ಗಡೆ ನಂಬರ್ಸೇ ಸಹ ಬರೆದಿರ್ತಾರೆ, tunnel number one two three ಹತ್ರ. ಈಗ sixty two tunnel number sixty two ಒಳಗಡೆ ಇದ್ದೀವಿ ನಾವು. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿರೋ ಬ್ರಿಡ್ಜಸ್ಸು, ಎಷ್ಟು ಖುಷಿಯಾಗಿದೆ ಅಂತಂದರೆ ಕಣ್ಣಿಗೆ ಆನಂದ ಅಂತಲೇ ಹೇಳ್ಬೋದು. ಜಸ್ಟ್ ಇಮ್ಯಾಜಿನ್ ಇದೆಲ್ಲ ಸ್ನೋ ಬಿದ್ದಾಗ ಇನ್ನು ಹೇಗೆ ಕಾಣಬಹುದು ಅಂತ.
ತುಂಬ ಬ್ರಿಡ್ಜಸ್ಸು ಮತ್ತು ತುಂಬ ಟನಲ್ಸ್ ನಲ್ಲಿ ಇದು ಟ್ರೈನ್ ಹೋಗುತ್ತೆ. One of the most beautiful mountain railways ಇದು. ಇಂಡಿಯಾನಲ್ಲಿ ಕೇವಲ ಮೂರೇ ಮೌಂಟೇನ್ ರೈಲ್ವೇಸ್ಗೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟನ್ನು ಡಿಫ್ರೆಂಟ್ ಡಿಫ್ರೆಂಟ್ ಟೈಮ್ ಝೋನ್ ಅಥವಾ ಇಯರಲ್ಲಿ ಕೊಟ್ಟಿರೋದು. ಶಿಮ್ಲಾನಲ್ಲಿ ಒಂದು, ಡಾರ್ಜಿಲಿಂಗಲ್ಲಿ ಒಂದು, ಆಮೇಲೆ ಊಟಿನಲ್ಲಿ ಒಂದಿದೆ. ಸೊ ಇದು ಒಂದು ಟಿಕ್ ಆಗಿದೆ, ಇನ್ನೆರಡು ಟಿಕ್ ನೋಡೋಣ ಯಾವಾಗ ಆಗುತ್ತೆ. ಸರಿ, ಚಳಿ ಚಳಿ ಇದೆ, ಚಳಿ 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 ಚಳಿ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಸೆವೆಂಟಿ ಏಯ್ತ್ ಟನಲ್. ಇವಾಗ ಟ್ರೈನ್ ಅಲ್ಲಿ ಹೋಗುತ್ತೆ. ನಮ್ದು ಆಲ್ಮೋಸ್ಟ್ ಲಾಸ್ಟ್ ಬೋಗಿಯಲ್ಲಿ ನಾವು ಇದೀವಿ. ಸೊ ವ್ಯೂ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಚಿಕ್ಕಿ ಚಿಕ್ಕಿ ಸ್ಟೇಷನ್ಸ್ ಇವೆಲ್ಲ, ಸ್ಮಾಲ್ ಸ್ಟೇಷನ್ಸ್. ಇವಾಗ ನೋಡೋಣ ಬನ್ನಿ ಸೆವೆಂಟಿ ಏಯ್ತ್ದು ವ್ಯೂ ಸಿಗುತ್ತಾ ಅಂತ. ಸೊ ಇದು ಬಂದು ಒಂದು ಚಿಕ್ಕ ಸ್ಟೇಷನ್. ನೋಡಿ ಎಷ್ಟು ವಿಂಟೇಜ್ ಆಗಿದೆ ಸ್ಟೇಷನ್. ಆಮೇಲೆ ಪಕ್ಕಕ್ಕೆ ರೈಲ್ವೆ ಸ್ಟೇಷನ್, ಆಮೇಲೆ road. This is seventy eight tunnel, so beautiful. Tunnel number seventy eight. ಅಲ್ಲೆಲ್ಲ ಡೀಟೇಲ್ಸ್ ಹಾಕಿದ್ದಾರೆ ನೋಡಿ, ಅದರದ್ದು ಆಲ್ಟಿಟ್ಯೂಡ್, ಹೈಟ್. ಚಿಕ್ಕಿ ಟನಲ್ಲು, ಬಟ್ ತುಂಬಾ ಅದ್ಭುತವಾಗಿ ಕಾಣ್ತಾ ಇದೆ. ಇಲ್ಲಿನೇ ಮೇನ್ ರೋಡ್ ಮೇಲೆ ಇದು ಸೆವೆಂಟಿ ನೈನ್ತ್. ಕ್ಯಾಕ್ಟಸ್ ತುಂಬಾ ಇದೆ ಇಲ್ಲಿ. ಆಮೇಲೆ ಈ ತರ ಗಿಡಗಳು ನೋಡ್ಬೋದು ನೀವು, ಎಲ್ಲ ವಿಧ ವಿಧವಾಗಿ ಗಿಡಗಳು. ಆಮೇಲೆ ನಮ್ಮ ಜನ ಒಂದು ಅಧ್ವಾನ, ಇಂಥ ಬ್ಯೂಟಿಫುಲ್ ಟ್ರೈನಲ್ಲಿ ಬಂದನು ಈ ತರ ಅಧ್ವಾನಗಳು ಮಾಡೋದು. Number eighteen, number eighteen, number eighteen.
Beautiful Pahadi houses, colour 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 coloured ಆಗಿದೆ ನೋಡಿ. ಚಳಿ ಚಳಿ ಮಳೆ ಆಗ್ತಾ ಇದೆ, ಚಿಟಿ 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 ಮಳೆ. ಇಲ್ಲಿ ನೋಡಿ ಕಲರ್ಫುಲ್ ಆಗಿ ಹೆಂಗಿದೆ. ನಮ್ಮದು ಕಾಲ್ಕಾಯಿಂದ ಶಿಮ್ಲಾ ಪ್ರಯಾಣ ಈ ಬ್ಯೂಟಿಫುಲ್ ಆಗಿರುವ ಟಾಯ್ ಟ್ರೈನಲ್ಲಿ ಮುಕ್ತಿಗೊಳ್ತು. ಇವಾಗ ನಾವು ಶಿಮ್ಲಾ ಎಂಟರ್ ಆಗ್ತಾ ಇದೀವಿ, ನೋಡೋಣ ಬನ್ನಿ. ಅಫಿಷಿಯಲ್ ಇಪ್ಪತ್ತಾರನೇ World Heritage Site.
ನೋಡಿದ್ರಲ್ಲ, the most beautiful and famous toy train of Shimla. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋಗೆ ನಾವು ನಿಮಗೆ ಗ್ರೇಟ್ ಹಿಮಾಲಯನ್ ನ್ಯಾಷನಲ್ ಪಾರ್ಕ್ ಕರ್ಕೊಂಡು ಹೋಗ್ತೀವಿ. ಇದೇ ಥರ ಸಪೋರ್ಟ್ ಮಾಡಿ Travelories.